ಬಡ ಬಡ ಬರೀರ್ಲಿ. ಏ ಬರ್ಯಾಕತ್ತಲ್ಲಿಪ್ಪ. ಯ ಯ ನಂದೆಲ್ಲ ಮುಗೀತಪ್ಪ, ನಾ ಹೋಗಿ ಕುಂದಿರ್ತೇನೆ ನೋಡು. ಈ ತಡಿಲೇ, ನಂದೊಂದ್ ಐತಿ, ಒಟ್ರು ಸೇರಿ ಕುಂದ್ರೋಣಂತೆ. ಏ ಬಡ ಬಡ ಮುಗಿಸ್ರಲಿಪ್ಪ, ಮಸ್ತ್ ಸರ್ ಬಂದ್ಗಿಂದಾರ.
ಹಬ್ಬ ಎಲ್ಲ ಬರಿದ್ನಿಪ್ಪ, ಎಲ್ಲ ಕ್ವಶನ್ಗೂ ಆನ್ಸರ್ ಬರ್ದೆ ನಾನು. ಎಲ್ಲ ಸೂಪರ್ ಆತ ಎಕ್ಸಾಮ್. ಹಾ ಮಸ್ತ್ ಓದ್ಕೊಂಡಿದ್ದೆ, ಮಸ್ತ್ ಬರ್ದೆ. ಏ ಏ ಸರ್ ಇನ್ನು ಬಂದಿಲ್ಲ ಇವ್ರಿ. ಸರ್ ಬಂದಿಲ್ಲ, ಸೂರ್ಯನು ಬಂದಿಲ್ಲ. ಯಾಕಂತ ಎಲ್ಲಿ ಹೋದ್ರ ಅಂತೀವ್ರೆ? ಒಂದು ಗೊತ್ತಾಗಲ್ದವ ಇವ. ಏನ್ ಅನ್ನೋದು ಹಕೀಕತ ಗೊತ್ತಾವಲ್ದಡಿ. ಈ ಹುಡುಗರ್ದು ಗೊತ್ತಾವಲ್ದು. ಸರ್ ಹೇಳಿದ್ರು ಸರು ಕೇಳಿಸ್ಕೊಂಡಿಲ್ಲಡಿ ನನಗೆ. ನಾ ಹೇಳೇ ಹೇಳಿದೆ, ಸರಿ ಬ್ಯಾಡ್ರಿ ಸರ್, ಸ್ವಲ್ಪ ಎಕ್ಸಾಮ್ಗೆ ತನಕ ಕುಂದ್ರಿ ಅಂದ್ರೆ ಅವರು ಕೇಳಿಲ್ಲ. ಎಲ್ಲಿ ಹೋದ್ರ ಏನು, ಹೋಗ್ಲಿ ಬಿಡು ಅಂದಂಗ ತಡಿವ. ಮತ್ತ ಈ ಹುಡುಗರು ಏನಾರ ಕಾಪಿ ಗೀಪಿ ಮಾಡಕತ್ತಾವ ನೋಡ್ಬೇಕು. ಇಲ್ಲ ಅಂದ್ರೆ ಇವು ಸರ್ ಅತ್ತ ಹೋಗ್ಯಾರ ಅನ್ನತ್ಲೇ ನಿಂದಿರ್ತಾವೆ ನೀವು. ನನಗೂ ಎಕ್ಸಾಮ್ ಬರೀ ಲಕ್ಷದಾಗ ಒಂದೀಟು ಲಕ್ಷಣ ಆಗಿಲ್ಲಡಿ, ನೋಡ್ತೇನೆ ತಡಿ. ಯಾ ಯಾ ಮತ್ತೆ ನಿಂತಾವಲ್ಲ ಇವು ಕಾಪಿ ಮಾಡ್ಕೊಂತ. ಎಂತಾರದ್ರೆ ನಿಮ್ ಚಾಳಿ ಬಿಟ್ಟೇ ಇಲ್ಲ ನೀವು. ಅಲ್ಲ ಸರ್ ಅಷ್ಟು ಹೇಳೋಗ್ಯಾರ, ಕಾಪಿ ಮಾಡಬೇಡ್ರಿ, ನೀವೇನ್ ಬರೀತೀರಿ ಅದನ್ನ, ನೀವೇನ್ ಓದಿರಿ ಅದನ್ನ ಬರೀರಿ ಅಷ್ಟ ಸಾಕು. ನೋಡ್ ಮತ್ತೆ ಕಾಪಿ ಮಾಡಿದ್ರೆ ನೋಡ್ರಿ ಅಂತ ಎಷ್ಟು ಹೇಳೋಗ್ಯಾರ ಸರ್. ಆ ಸರ್ ನಾನು ಒಮ್ಮೆ ಕಂಪ್ಲೇಂಟ್ ಮಾಡಿ ಹೇಳೇನಿ, ಆದ್ರೂ ಎಷ್ಟು ಬೇರೆ ಮತ್ತು ಗುಂಪು ಗೂಡಿ ಅತ್ತ ಸರದ ಕುಂತ ಮತ್ತು ಕಾಪಿ ಹೊಡ್ಯಾಕತ್ತಿರಲ್ಲ, ಎಷ್ಟು ಇದ್ದಿರ್ ನೀವು ಅಂತೆ ನಾನು.
ಏ ಪಿಂಕಿ, ನಾವೆಲ್ಲಿ ಕಾಪಿ ಮಾಡೇವಿ? ಇಲ್ವಾ, ನಾವು ಕಾಪಿ ಮಾಡಿಲ್ಲ.
ಹಾ ಮತ್ತೆ ಎದಕ್ ಕುಂತಿದ್ರಲ್ಲ ಎಷ್ಟು ಗುಂಪು ಕೂಡಿ? ನನ್ನ ಕಿವಿ ಮ್ಯಾಗ ಹೂಡಕ್ ಬರಾಕತ್ತೀರನೆ? ಆ ಬುಕ್ ಎಲ್ಲ ಕಟ್ಟದನ.
ಯವ್ವ ಏನ್ ಬೆರಿಕೆದಾರ ಪಿಂಕಿ ಇವ್ರು. ಆಗ್ಲೇ ನಾವು ನೋಡಿಲ್ಲ ನೋಡು, ನಾವು ನಮ್ದ್ರಾಗ ಪರೀಕ್ಷೆ ಬರೀದ್ರಾಗ ಮಗ್ನದೇವೆ. ಇವ್ರು ನೋಡಿದ್ರ ಆಗ್ಲೇ ಗುಂಪು ಕೂಡಿ ಬುಕ್ ತೆಗೆದು ನೋಡ್ಕೊಂಡ್ ಬರಕತ್ತಾರ ನೋಡಿ ಇವ್ರು. ಎಷ್ಟಿದ್ದಾರ ಇವ್ರು ಅಂತೆ ನಾನು.
ಬರ್ಲಿ ಸರ್ ಬರ್ಲಿ, ಆಯ್ತು ನಿಮಗೆ ಬೇಷಂಗ ಮಾಡಿಸ್ತೇನೆ ಈ ಸಲ. ನಾನು ಎರಡನೇ ಸಲ ಈಗ ನೋಡಕತ್ತಿದ್ ನಿಮ್ದು ಕಣ್ಣಾರೆ.
ಯಾ ಕರೆಗೂ ಪಿಂಕಿ, ನಾವು ನೋಡ್ಕೊಂಡ್ ಬರೆಯಕತ್ತಿದ್ದಿಲ್ಲ.
ಆಯ್ ಮುಚ್ಚ, ಎಷ್ಟು ಸಲ ಸುಳ್ಳು ಹೇಳ್ತಿ? ಆ ರೇ ಬಾಯ್ ತೆಗೆದು ಬರೀ ಸುಳ್ಳು ಸುಳ್ಳು ಸುಳ್ಳು.
ಅಲ್ಲ ಇವ್ರು ಪ್ರಿನ್ಸಿಪಲ್ ನಿದ್ದೆ ಮಾಡೋದು ಯಾವಾಗ ಬಿಡ್ತಾರಂತೆ ನಾನು. ಅಲ್ಲ ಹಿಂಗ ನಿದ್ದೆ ಮಾಡ್ಕೊಂತ ಕುಂತಾಗ ಯಾರು ಕಳು ಮಾಡ್ಕೊಂಡು ಹೋದ್ರೆ ಏನ್ ಮಾಡ್ತಾರ? ಹಾ ದೊಡ್ಡ ದೊಡ್ಡ ಬಿ ಆಫೀಸರ್ ಎಲ್ಲ ಬಂದು ಉಗುಳಿದ್ರು, ಹಾ ಉಗುಳಿದ್ರು, ತೊಳೆದ್ರು, ಸ್ವಚ್ಛಗೆ ಎಲ್ಲ ಮಾಡಿದ್ರು. ಅಷ್ಟಾದ್ರೂ ನಿದ್ದೆ ಮಾಡೋದು ಮಾತ್ರ ಬಿಡವಲ್ರಿ. ಎಷ್ಟಿದ್ದಾರೆ ಅಷ್ಟಾದ್ರೂ ಹೇಳ್ಯಾರ ಮತ್ತೆ, ಒಂದ್ ವೇಳೆ ನೀವು ಆಗಿಲ್ಲ ಬರೀ ನಿದ್ದೆ ಮಾಡ್ಕೊಂತ ಅದೇನಂದ್ರ ಮನ್ಯಾಗಿದ್ದು ಬಿಡ್ರಿ ರಿಟೈರ್ಮೆಂಟ್ ತಗೊಂಡು ಅಂತ ಹೇಳಿದ್ರು ಕೇಳವಲ್ರಿ ಮಾತೆ. ಚಿತ್ರ ನಡಿ.
ಏನ್ ಮಾಡಾಕತ್ತೀಯೋ?
ಬರ್ರಿ ಸರ.
ಆ ಸರ್ ಏನ ಕರೆದ್ರಂತ ನನಗೆ, ಪ್ರಿನ್ಸಿಪಲ್ ಸರ್ ನನಗೆ.
ಏನ್ರಿ ಸರ, ಪ್ರಿನ್ಸಿಪಲ್ ಸರ್ ರೀ? ಯಾವಾಗ್ರಿ?
ಅಲ್ಲ, ಇದೇ ಈಗ ಪ್ರಿನ್ಸಿಪಲ್ ಸರ್ ಕರ್ದಾರ ಅಂತೇಳಿ ಸೂರ್ಯ ನಮ್ಮ ಸ್ಟೂಡೆಂಟ್ ಬಂದು ಹೇಳಿದ ನನಗೆ.
ಆ ಹುಡುಗ್ರಿ ಇಲ್ಲಿ ಬಂದಿತ್ರಿ, ಬಂದು ನಿಂತಿತ್ತದ ಪ್ರಿನ್ಸಿಪಲ್ ಸರ್ ಮುಂದೆ.
ಹೌದನ? ಎದಕ್ಕೆ?
ಏ ಗೊತ್ತಿಲ್ರಿ ಸರ್, ಒಟ್ಟ ಸರ್ ಜೊತೆ ಮಾತಾಡ್ತೇನೆ ಅನ್ನಕತ್ತಿದ್ನರಿ ಅವ.
ಏನ ಸರ್ ಜೊತೆ ಮಾತಾಡ್ತೇನನ್ನ?
ಹಾ ಹೌದ್ರಿ, ನಾನು ಬೈದು ಕಳ್ಸಿದ್ದೆ ಮಕ್ಕೊಂಡಾರ ಹೋಗವ್ರ ಅಂತೇಳಿ.
ಏನ ಹಂಗ್ ಮಾಡಿನ? ಎಷ್ಟಿದ್ದಾನವ ಸೂರ್ಯ ಅಂತೇ ನಾನು. ಇಲ್ಲೇ ಅಲ್ಲಿ ಎಕ್ಸಾಮ್ ನಡ್ದಾವು, ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಂತ ನಿಂತಾನವ. ತಡಿ ಕರಿತೀನಿ ತಡಿ ಅವನ್ನ, ಇಲ್ಲೇ ನಿಂತಾನ ತಡಿ ಕರಿತೀನಿ. ಏ ಸೂರ್ಯ, ಸೂರ್ಯ.
ಹಾ, ಓರಿ ಸರ್.
ಬಾಯ್ಲೆ.
ಯಪ್ಪ, ಸರ್ ಗೊತ್ತಾತನ.
ಬಾಯ್ಲೆ.
ಹಾ, ಬಂದೆ ಸರ್. ಹೇಳ್ರಿ ಸರ್, ಎದಕ್ಕೆ ಕರೆದ್ರಿ?
ನಾ ನಿನಗ ನೀರ್ ಕುಡ್ದು ಬಾ ಅಂತ ಅಷ್ಟೇ ಹೇಳಿದ್ದೆ. ಮತ್ತಿಲ್ಲೇ ಪ್ರಿನ್ಸಿಪಲ್ ರೂಮಿಗೆ ಎದಕ್ ಬಂದಿದ್ದಿ ನೀನೆ? ಹಾ, ಮತ್ತ ಪ್ರಿನ್ಸಿಪಲ್ ಸರ್ ಜೊತೆ ಮಾತಾಡ್ತೇನೆ ಅಂದೆ ಅಂತ ಅವ್ರು ಮಕ್ಕೊಂಡಾರ ಅಂತೇಳಿ ಇವ ಹೊಳ ಕಳ್ಸ್ಯಾನ. ಅಲ್ಲಿ ಬಂದು ನನಗೇನ್ ಹೇಳಿ ಸರ್ ಕರೆಕತ್ತಾರ ನಿಮ್ಮನ್ನ ಹೋಗ್ ಬರ್ರಿ ಸರ್ ಅಂತ ಒಳಗ್ ಕಳ್ಸಿದಿ. ಎದಕ್ಕ ಹಿಂಗ್ಯಾಕ್ ಮಾಡಕತ್ತಿ?
ಅದ ಅದ ಹಂಗಲ್ರಿ ಸರ್, ನಾನು ನೀರ್ ಕುಡಿಯಾಕತ್ತಿದ್ದೆ ರೀ ಸರ್. ಅವಾಗ ಇ- ಇ- ಇವ್ರು ಸರ್ದ ಇದು ಸೌಂಡ್ ಬಂತ್ರಿ ಸರ್, ಬಾಯಿಲ್ ಅಂತೇಳಿ.
ಏ ಸುಳ್ಳು ಹೇಳಕತ್ತನ್ರಿ ಸರ್, ಅವ್ರ ಸರ್ ಗೊರ್ಕೆ ಹೊಡ್ಯಾತಿದ್ರಿ, ನಿದ್ದೆ ಹೊಡ್ಯಾತಿದ್ರಿ ಅವ್ರು.
ಏನ್ರಿ, ಗೊರ್ಕೆ ಹೊಡ್ಯಾತಿದ್ರ? ಹಾ ಹಾ, ಹೌದ್ರಿ, ಗೊರ್ಕೆ ಹೊಡ್ಯಾತಿದ್ರು. ಆದ್ರೆ ನನಗ ಆ ಗೊರ್ಕಿನ ಬಾಯಿಲೆ ಬಾಯಿಲೆ ಅಂದಂಗ ಆತನ್ರಿ ಸರ್ ನನಗೆ.
ಏನ ಏನ್ ಹೇಳಾಕತ್ತಿ ನೀನ?
ಹೌದ್ರಿ ಸರ್, ನನಗೆ ಹಂಗ ಅನಸ್ತ್ರಿ. ಮತ್ತೆ ನಾನು ಹಂಗ ಓಡಿ ಬಂದ್ಬಿಟ್ಟಿದ್ರಿ ನಿಮ್ ಕಡೆ. ಮತ್ತ ಪ್ರಿನ್ಸಿಪಲ್ ಸರ್ಗೆ ರೆಸ್ಪೆಕ್ಟ್ ಕೊಟ್ಟಂಗಾಗಿಲ್ಲ ನೋಡು, ಕೇಳಿಸ್ಕೊಂಡು ಕೇಳಿಸ್ಕೊಳ್ಳಾರ್ದಂಗ ಹೋಗ್ಯಾನ ಹುಡುಗ ಅಂತೇಳಿ ಮತ್ತೆ ನನಗೆ ಬೈದ್ಗಿದಾರ ಅಂತೇಳಿ ಒಳಗ್ ಓಡ್ ಬಂದೆ ರೀ ಸರ್. ಆದ್ರ ಅವ್ರು ಒಳಗ್ ಬಂದ್ಮ್ಯಾಗ ಆ, ನನಗ ಬಾಯಿಲೆ ಬಾಯಿಲೆ ಕರ್ನ್ಯಾಗ ಮಕ್ಕೊಂಡ್ರೋ ಏನ್ ಗೊರ್ಕಿನಾಗ ಹಂಗಂದ್ರೋ ಏನ್ ಬಾಯಾಗ ಬಡ್ಬಡ್ಸಿದ್ರು ನಿದ್ದಿಗನ್ನಾಗ ಗೊತ್ತಿಲ್ರಿ ಸರ್. ಒಟ್ಟ ಬಾಯಿಲೆ ಬಾಯಿಲೆ ಅನ್ ಕರ್ದಂಗ ಆತ್ರಿ ಸರ್.
ಸರ ಏನ್ ಮಾತಾಡ್ತಾನ್ರಿ ಸರ ಇವ? ಯಪ್ಪ, ಆದ್ರ ನನಗ ಸರ್ ಕರೆಕ್ಟಾಗಿ ಕರೆದ್ರೋ ಏನ್ ಬಿಟ್ರೋ, ನಿದ್ಗನ್ನ ಕರೆದ್ರೋ ಬಿಟ್ರೋ ನನಗೇನು ಗೊತ್ತಾಗಿಲ್ರಿ ಸರ್. ಒಟ್ಟ ಗೊರ್ಕಿ ಮಾತ್ರ ಜೋರ್ ಹೊಡ್ಯಾಕತ್ತಿದ್ರಿ ಸರ್ ಅವ್ರು ಹೊರ್ಕ್ ಕೇಳುವಂಗ.
ಹಂಗಂದ್ರ ಗೊರ್ಕಿನ ನಿನಗ ಹಂಗ ಕೇಳಿಸಿರ್ಬೇಕು ಅನಸ್ತತಿ, ಬಾಯಿಲೆ ಬಾಯಿಲೆ ಅಂತ, ಹೌದಿಲ್ಲ?
ಹಾ, ಇದ್ರು ಇರ್ಬೋದ್ರಿ ಸರ್, ಗೊತ್ತಿಲ್ಲ ನನಗ.
ಅದಾತ ನಿದ್ದಿ ಮಾಡಕತ್ತಾರಂತ ಹೇಳಿ ಕಳ್ಸಿದ ಮೇಲೆ ಇವ ನನ್ ಯಾಕೆ ಬಂದಲ್ಲಿ ಸರ್ ಕರೆಕತ್ತಾರ ಬಾ ಅಂದಿ?
ಅದರಿ ಸರ್, ನಾ ಅದ ಬಂದೆ. ಇಲ್ಲಿ ಬಂದಾಗ ಅವ್ರ ಇದು ಏನ ಸ್ವಲ್ಪ ಕಣ್ ಹಂಗ ತೆಗ್ದಿದ್ವು ಇದ್ರಿ ಸರ್. ಅವ್ರ ನಿದ್ದೆ ಕಣ್ ತೆಗ್ದಿದ್ರು ಕರೆ ಕರೆ ಕಣ್ ತೆಗ್ದಿದ್ರು ನನಗೂ ಗೊತ್ತಿಲ್ರಿ ಸರ್. ಸ್ವಲ್ಪ ಸರ್ ಕರೀಲೆ ಸರ್ ಕರೀಲೆ ಅಂದಂಗ ಆತ್ರಿ ಸರ್ ನನಗೆ.
ಸರ್ ಇದು ಮಾತ್ರ ನನಗೆ ಗೊತ್ತಿಲ್ರಿ ಸರ್.
ಅಲ್ಲೋ ಸರ್ ಎಷ್ಟೊತ್ತಿಂದ ಮಕ್ಕೊಂಡಾರ?
ಸರ್ ಭಾಳ ತಾತ್ರಿ ಮಕ್ಕೊಂಡ್ರಿ.
ಎದ್ದೇ ಇಲ್ಲ ನನ್ನ ನಡುವೆ?
ಇಲ್ರಿ ಸರ, ಎದ್ದಿಲ್ರಿ.
ಈಗ ಎಬ್ಸುದು ಬೇಡ, ಅಲ್ಲಿ ನಮ್ಮ ಪರೀಕ್ಷೆ ನಡೆದವು, ಈಗ ಹೊಕ್ಕೆ ನಾವು ಆಮೇಲೆ ಬಂದು ನಾನು ವಿಚಾರಿಸ್ತೀನಿ ಸರ್ನ, ಕರ್ದಿದ್ರು ಕರ್ದಿಲ್ಲೋ ಅಂತೇಳಿ. ಏನ್ ನಿದ್ಗನ್ನಾಗ ಕರೆದ್ರೆ ಮತ್ತೆ ಅವ್ರಿಗೂ ಗೊತ್ತಿರಂಗಿಲ್ಲ, ಹೌದಿಲ್ಲ? ನಿದ್ದಿನ ಮಾಡಕತ್ತಾರ ಅಂದ್ರೆ ನಿದ್ಗನ್ನ ಕರ್ದಿರ್ಬೋದು ಅಥವಾ ಗೊರ್ಕಿಗೆ ಇವಂಗ ಹಂಗೆ ಕೇಳಿಸಿರ್ಬೋದು, ನನಗೂ ಅಷ್ಟು ಗೊತ್ತಾಗ್ವಲ್ದು. ಅಲ್ಲಿ ಮೊದ್ಲ ಪರೀಕ್ಷೆ ನಡೆದವು, ಈಗ ಪರೀಕ್ಷೆದ ಟೈಮು ಮುಗ್ಯಾಕ ಬಂತು. ನಾ ಮೊದಲ ಈ ಹುಡುಗನ್ ಕರ್ಕೊಂಡು ಹೋಗ್ಬೇಕು ನಾನು, ಯಾಕಂದ್ರೆ ಇನ್ನೂ ಪರೀಕ್ಷೆನ ಬರ್ದಿಲ್ಲ, ಇವ ಇನ್ನೂ ಚಲೋ ಮಾಡಕತ್ತಿದ್ದ, ನೀರಡಿಕೆ ಆಗೈತೆ ಅಂತ ಬಂದು ಇಷ್ಟು ನಾಟಕ ನಡ್ಸ್ಯಾನ ನೋಡಿ ಇಲ್ಲಿ. ಅದಕ್ಕೆ ಈಗ ಹೋಗ್ಬೇಕು ನಾವು.
ಸರ್, ನಾ ಏನ್ ನಾಟಕ ಮಾಡೇನ್ರಿ?
ನಡಿ, ಎಲ್ಲ ತಪ್ಪ ತಪ್ಪು ತಿಕ್ಕೊಂಡಿಯಲ್ಲ ಮತ್ತೆ.
ಸರ, ಒಟ್ಟು ನಿಮಗ ನಂದು ತಪ್ಪಿಲ್ಲ ಅಂತ ಅನಿಸ್ತದಿಲ್ರಿ ಸರ್?
ಹೌದು, ಮತ್ತೆ ಏನ ಕನ್ಫ್ಯೂಸ್ ಮಾಡ್ಕೊಂಡಿ ನೀನು. ಸರ್ ಕರಿ ಸರ್ ಕರಿ ಅಂದಂಗಾಗೈತಿ ಅವ್ರು ಉಸ್ ಅಂತೇಳಿ ಒಮ್ಮೊಮ್ಮೆ ಗೊರ್ಕಿ ಹೊಡಿತಾರ, ಅದು ಸರ್ಕ್ ಸರ್ಕ್ ಅಂತ ಸೌಂಡ್ ಬರ್ತೈತಿ, ಅದನ್ನ ಸರ್ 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 ಅನ್ಕೊಂಡ್ಬಿಟ್ಟಿ ನೀನು, ತಪ್ಪು ತಿಕ್ಕೊಂಡಿ. ಈಗ ಏನಿಲ್ಲ, ನಡಿ ಮೊದಲು ಎಕ್ಸಾಮ್ ಬರೀ ನಡೀನಿ. ಅಲ್ಲಿ ಹುಡುಗರು ಏನ ಕಾಪಿ ಮಾಡಕತ್ತಾವೋ ಏನ್ ಮಾಡಕತ್ತಾವೋ ಒಂದು ಗೊತ್ತಾವಲ್ದು. ಪಿಂಕಿಗೂ ಹೇಳಿ ಬಂದಿಲ್ಲ ಕರೆಕ್ಟಾಗಿ.
ಆತವರಿ ಸರ, ನಡ್ರಿ ಸರ, ನಾನು ಪರೀಕ್ಷೆ ಬರೀಬೇಕ್ರಿ ಸರ. ಅಬ್ಬ ಪಾರಾದೆ.
ನಡಿ ನಡಿ.
ಹ್ಞೂ ಸರ.
ಅಲ್ಲ, ಈ ಹುಡುಗ ಏನು ಕರೆಕನ್ನ ಕೇಳಿಸ್ಕೊಂಡು ಬಂತು, ಏನು ಇವ್ರು ಕರೆಕನ್ನ ಪ್ರಿನ್ಸಿಪಲ್ ಸರ್ ಬಾಯ್ಲೆ ಬಾಯ್ಲೆ ಅಂತ ಕರೆದ್ರು, ಏನು ಗೊರ್ಕಿ ಹೊಡಿದ ಹಂಗೆ ಕೇಳಿಸ್ತು, ಏನಪ್ಪಾ ಇದು ನನಗೆ ಕನ್ಫ್ಯೂಷನ್ ಆಗಾಕತ್ತತಿ.